ಬ್ಯಾಂಕಿಂದ ಬರ್ತೀನಿ ಅಂದಪ್ಪ, ದಾರಿ ಕಾಯ್ಕಂತ ನಿಂತ್ಕೊಂಡಿನಿ, ಸುದ್ದಿಲ್ಲ ಆಸಾಮಿದು. ಏನು ದುಡ್ಡು ಕೊಡ್ತಾರೋ ಇಲ್ಲೋ.
ಅವನು ಎಲ್ಲಿ ಅದನ ಏನ? ಈಗ ಅವ್ರ ಮನೆ ತಕ್ಕೆ ಹೋಗಿ ಕೊಡ್ಬೇಕು ಅಂದ್ರೆ ಅವ್ರ ಅಪ್ಪ ಅಮ್ಮಗೆ ಹೇಳ್ಬೇಡ ಅಂದಾನೆ. ಇಷ್ಟು ದುಡ್ಡು ಕೊಡ್ತದೀನಿ, ಏನೋ ಬಿಡು, ಶ್ರೀಮಂತರ ಹುಡುಗ, ಸರಿಯಾಗಿ ಬಡ್ಡಿ ಕೊಡ್ತಾನೆ. ಕೊಡ್ಲಿಲ್ಲ ಅಂದ್ರೆ ಐತಲ್ಲ, ಅವ್ರ ಮನೆಗೆ ಹೋಗಿ ಕೇಳೋದು.
ಓ, ಬಂದಂಗಾತು ಬಂದಂಗಾತು. ಹ್ಞೂ.
ಓ, ಇಲ್ಲೇ ಕಾತ್ಕೊಂತ ನಿಂತ್ಕೊಂಡಿರಂಗೈತಿ ಹುಡುಗ. ಹ್ಞೂ ಹ್ಞೂ ಕೊಡ್ತೇನೆ, ಸರಿಯಾಗಿ ಹೇಳಿ ಕೊಡ್ತೀನಿ. ಓ, ಇಲ್ಲೇ ಕಾತ್ಕೊಂತ ನಿಂತ್ಕೊಂಡಿರಂಗೈತಲ್ಲಪ್ಪ.
ಇಲ್ಲ ಇಲ್ಲ, ನಾನು ಇದೇ ದಾರಿಗೆ ಹೋಗ್ತಿದ್ನಲ್ಲ, ನೀವು ಬಂದ್ರಲ್ಲ, ಬಂದಿದ್ದು ನೋಡಿ ನಿಂತ್ಕಂಡು. ತಗೊಂಬಂದ್ರ ಬ್ಯಾಂಕಿಂದ ದುಡ್ಡು?
ಹ್ಞೂ, ಬಿಡ್ಸ್ಕೊಂಬಂದಿದ್ದೀನಿ ನೋಡು.
ಹ್ಞೂ, ನಿಮ್ಮಿಂದ ಭಾಳ ಉಪಕಾರ ಆಯ್ತು.
ನೋಡಪ್ಪ, ನಿನ್ನನ್ನು ನಂಬಿ ಕೊಡ್ತಾ ಇದೀನಿ, ಎರಡು ಲಕ್ಷ ರೂಪಾಯಿ ಐತೆ. ಸರಿಯಾಗಿ ತಿಂಗ್ಳಿಗೆ ಕರೆಕ್ಟಾಗಿ ಒಂದನೇ ತಾರೀಕು ಬಡ್ಡಿ ತಂದು ಕೊಟ್ಬಿಡ್ಬೇಕು.
ಅಲ್ಲ, ಇವತ್ತು ಹತ್ತನೇ ತಾರೀಕು, ಹತ್ತನೇ ತಾರೀಕು ಬಡ್ಡಿ ಕೊಡ್ತೀನಿ.
ಇಲ್ಲ ಇಲ್ಲ, ಈಗ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸದ್ದು ಒಂದನೇ ತಾರೀಕಿಗೆ ಕೊಡು. ನೀನು ಇನ್ನು ಮತ್ತೆ ಮುಂದೆ ಒಂದನೇ ತಾರೀಕು ಬರುತ್ತಲ್ಲ, ಅವಾಗ ಕರೆಕ್ಟಾಗಿ ಬಡ್ಡಿ ಕೊಟ್ಬಿಡ್ಬೇಕು. ನಿನ್ ದುಡ್ಡು ಇನ್ನೂ ಎರಡು ದಿವಸ ಲೇಟ್ ಆದ್ರೂ ಪರವಾಗಿಲ್ಲ.
ಸರಿ ಸರಿ, ತಾಳ್ರಿ, ಕೊಡ್ತೀನಿ.
ತಗೋ ದುಡ್ಡು.
ನಿಮ್ಮಿಂದ ಭಾಳ ಉಪಕಾರ ಆಯ್ತು, ಕೇಳಿದ ತಕ್ಷಣ ಕೊಟ್ರಿ. ನಾನು ಹಿಂಗೆ ನಿಮ್ಮ ವಿಶ್ವಾಸನ ಉಳಿಸ್ಕೊಂತೀನಿ.
ಆಯ್ತಪ್ಪ, ನನಗಿನ್ನೂ ಕೆಲಸ ಅದಾವೆ. ಹಾ, ಇನ್ನು ಮೂರು ಜನ ಮನೆಗೆ ಹೋಗಿ ಬಡ್ಡಿ ಇಸ್ಕೊಂಬರ್ಬೇಕು. ನಾನಿನ್ನು ಹೋಗ್ತೀನಿ, ದುಡ್ಡು ಹುಷಾರಪ್ಪ.
ಸರಿ ಸರಿ, ಆಯ್ತು ತಾಳ್ರಿ.
ಏನೋ ನಂಬಿ ಕೊಟ್ಟಿದ್ದೀನಿ. ಹ್ಞೂ, ಕೊಡಲಿಲ್ಲ ಅಂದರೆ ಐತಲ್ಲ, ಅವರಪ್ಪ ಅಮ್ಮ ಹತ್ರ ಹೋದ್ರೆ ಅವರೇ ಕೊಡ್ತಾರೆ.
ಅವಳನ್ನು ಹೊಲ್ಸ್ಕೊಂಬಿಡ್ಬೇಕು. ಅಯ್ಯೋ.
ಅಯ್ಯೋ, ಇವತ್ತು ನೋಡಿದ್ರೆ ಯಾರೂ ಗಿರಾಕಿ ಇಲ್ಲ. ಏನು ಮಾಡೋದಪ್ಪ, ನಮ್ಮ ನಸೀಬೇ ಚೆನ್ನಾಗಿಲ್ಲ. ನಮ್ಮ ಅಣ್ಣನ ಮಾತು ಕೇಳ್ಬೇಕಾಯ್ತು. ಈ ಊರಿಗೆ ಹೋಗ್ಬೇಡಪ್ಪ, ಬೇರೆ ಊರಿಗೆ ಹೋಗಂತೆ ಅಂದ. ನೋಡಿದ್ರೆ ಮಡ್ಡ ಥರ ಎಲ್ಲ ಮಾಡಿಸ್ಬಿಟ್ಟೆ. ಆ ಏನು ಮಾಡೋದಪ್ಪ ಈಗ? ಏನು ಮಾಡೋದು, ನಮ್ಮ ನಸೀಬೇ ಚೆನ್ನಾಗಿಲ್ಲ. ಓ ಓ ನಿನ್ನೆ ಇವ್ರು ಸಿಕ್ಕಿದ್ರಲ್ಲ, ಹ್ಞೂ, ಮುದ್ರೆ ಆದರೂ ಕೊಟ್ಟು ಇವ್ರ ಹತ್ರ ದುಡ್ಡು ವಸೂಲಿ ಮಾಡಬೇಕು. ಸ್ವಲ್ಪ ಜಾಸ್ತಿ ರೇಟಿಗೆ ಕೊಟ್ಟರೆ ನಮಗೆ ಗಿಟ್ಟುತ್ತೆ.
ಸೇಟು, ಏನೋ ಯೋಚನೆ ಮಾಡ್ಕೊಂತ ನಿಂತ್ಕೊಂಡಿದ್ದೀರಲ್ಲ?
ಏನೂ ಇಲ್ಲಪ್ಪ, ಈಗೆಲ್ಲ ತುಂಬ ಜನ ವ್ಯಾಪಾರ ಮಾಡೋದ್ರಾ, ನಂಗೂ ಸುಸ್ತಾಗಿ ಗಾಳಿಗೆ ಅಂತ ಈ ಕಡೆ ಬಂದು ನಿಂತ್ಕಂಡೆ.
ಓ, ಭಾಳ ವ್ಯಾಪಾರ ಆಗಿರಂಗೈತೆ.
ಹ್ಞೂ, ಈಗ ತಾನೇ ಒಂದು ಆರರಿಂದ ಏಳು ಲಕ್ಷ ಆಗಿರಬಹುದು.
ಹ್ಞೂ ಬಿಡಪ್ಪ, ನೀವು ದುಡ್ಡು ಹಾಕ್ತೀರಾ, ದುಡ್ಡು ತಗೊಂತೀರಾ, ಒನ್ ಟು ಡಬಲ್.
ಅಯ್ಯೋ ಸೋಮಣ್ಣ, ಎಲ್ಲಿ ದುಡ್ಡು ಉಳಿತೈತೆ? ನಾಲ್ಕು ಲಕ್ಷ, ಆರು ಲಕ್ಷ, ಏಳು ಲಕ್ಷಕ್ಕೆ ಒಂದು ಇಪ್ಪತ್ತು ಸಾವಿರ ಉಳಿದ್ರೆ ಹೆಚ್ಚು.
ಹ್ಞೂ, ದಿವ್ಸಕ್ಕೆ ಇಪ್ಪತ್ತು ಸಾವಿರ ಉಳಿದ್ರೆ ಅಲ್ಲಿಗೆ ಎಷ್ಟಾಯ್ತು ತಿಂಗಳಿಗೆ? ಹಾಂ, ಲೆಕ್ಕ ಹಾಕಿದೀಯಾ?
ಅಯ್ಯೋ ಸೋಮಣ್ಣ, ಒಂದು ದಿವಸ ವ್ಯಾಪಾರ ಆದರೆ ಆರು ದಿವಸ ವ್ಯಾಪಾರ ಆಗಲ್ಲ. ನಾವು ಅಂಗಡಿ ಬಾಡಿಗೆ ಆ, ಎಲ್ಲ ಕಟ್ಟಿ ಈ ಡೆಕೋರೇಷನಿಗೆ ಸಾಲ ಮಾಡಿರೋ ಬಡ್ಡಿನೂ ಕಟ್ಟಕ್ಕಾಗಲ್ಲ. ಇಷ್ಟು ಒಡವೆ ತಂದು ಹಾಕೊಂಡಿದೀವಿ ಸಾಲ ಮಾಡಿ.
ಹ್ಞೂ, ಇರಲಿ ಇರಲಿ, ಈಗ ಒಡವೆ ತೋರಿಸು, ಲಾಂಗ್ ಸರಗಳು.
ಅಣ್ಣ, ಎಷ್ಟು ಲಕ್ಷದ್ದು ಬೇಕು ನಿಮಗೆ?
ನನಗೆ ಒಂದು ಎರಡು ಎರಡೂವರೆ ಲಕ್ಷ ತೋರಿಸು ನೋಡೋಣ, ಯಾವ್ದು ಚೆನ್ನಾಗಿರುತ್ತೆ ಅದನ್ನು ತಗೊಂತೀನಿ.
ಆಯ್ತು ಆಯ್ತು, ತೋರಿಸ್ತೀನಿ ಅಣ್ಣ. ಕಂತಿನಂಗೆ ಕಟ್ಟುತ್ತೀರಾ ಏನೋ? ಎಷ್ಟು ಅಡ್ವಾನ್ಸ್ ಕಟ್ಟೋಗ್ತೀರಣ್ಣ?
ಇಲ್ಲ, ಫುಲ್ ಕ್ಯಾಶ್ ಕೊಟ್ಟೆ ತಗೊಂಡು ಹೋಗ್ತೀನಿ.
ಲಡ್ಡು ಬಾಯಿಗೆ ಬಂದು ಬಿತ್ತು.
ಬೇಗ ಬೇಗ ತೋರಿಸ್ರಿ ಯಾವ ಯಾವ ಡಿಸೈನ್ ಬಂದವೆ ಅಂತ.
ಸರಿ, ತೋರಿಸ್ತೀನಿ ತಡಿಯಪ್ಪ. ನೋಡಪ್ಪ, ಇದು ನಕ್ಲೆಸ್, ಆಮೇಲೆ ಜುಮ್ಕಿ ಸೆಟ್ ಜೊತೆಗೆ.
ಹ್ಞೂ, ಇದು ಯಾಕೆ ಸಣ್ಣದಾತಲ್ಲ, ಇದು ಬೇಡ ಬೇಡ, ಬೇರೆ ತೋರಿಸ್ರಿ.
ಸರಿ ಸರಿ, ತೋರಿಸ್ತೀನಿ. ಹ್ಮ್ ನೋಡು, ಲಾಂಗ್ ಅಂತೀಯಲ್ಲ, ಇದು ಲಾಂಗು. ಇದು ಕಾಸಿನ ಸರ, ಈಗಿನ ಟ್ರೆಂಡು. ಅವಾಗಿನ ಕಾಲದ ಸರ ಇತ್ತಲ್ಲ, ಆ ಥರ ಈಗಿನ ಟ್ರೆಂಡ್ ಬಂದಿದೆ. ಇದು ತುಂಬಾ ಜನ ತಗೊಂಡೋಗ್ತಾರೆ, ನಿಮ್ಮ ಹೆಂಡ್ತಿಗೂ ಇಷ್ಟ ಆಗುತ್ತೆ, ತಗೊಂಡೋಗು.
ಹ್ಞೂ, ಚೆನ್ನಾಗೈತಿ, ಭಾಳ ಚೆನ್ನಾಗೈತಿ. ಎಷ್ಟಾಗತ್ತೆ ಇದಕ್ಕೆ?
ಇದಕ್ಕೆ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಲಕ್ಷದ ಆರು ಸಾವಿರ. ಹ್ಮ್ ಬಿಲ್ ಐತೆ ನೋಡಪ್ಪ ಅದ್ರ ಮೇಲೆ. ನಾಲ್ಕು ಲಕ್ಷದ ಆರು ಸಾವಿರ ಆಗುತ್ತೆ. ನಿನಗೋಸ್ಕರ ಆರು ಸಾವಿರ ಬಿಡ್ತೀನಿ, ನಾಲ್ಕು ಲಕ್ಷ ಕ್ಯಾಶ್ ಕೊಡು.
ಹಾಂ, ನಾಲ್ಕು ಲಕ್ಷದ ಸರ್. ಬೇಡ ಬೇಡ, ಬೇರೆ ಡಿಸೈನ್ ತೋರಿಸ್ರಿ, ಬೇರೆ ಡಿಸೈನ್.
ಹಾಂ, ತೋರಿಸ್ತೀನಿ ತಡಿ. ಇದು ಒಂಥರ ಮಾವಿನಕಾಯಿ ಡಿಸೈನ್ ಐತೆ ನೋಡು. ಹಾಂ, ಇದೀಗಿನ ಟ್ರೆಂಡು, ಚೆನ್ನಾಗೈತೆ. ತಗೊಂಡೋಗೋದಾದ್ರೆ ತಗೊಂಡೋಗು.
ಇದೊಂಥರ ಚೆನ್ನಾಗೈತಿ. ಇದು ಎಷ್ಟಾಗುತ್ತೆ ಸೆಟು?
ಇದು ಬಿಲ್ ನೋಡ್ತೀನಿ ತಡಿಯಪ್ಪ. ಬಿಲ್ ಮೂರು ಲಕ್ಷದ ಹತ್ತು ಸಾವಿರ ಆಗುತ್ತೆ ನೋಡು.
ಹಾಂ, ಎಲ್ಲದು ಅದೇ ರೇಟು, ಮೂರು ಲಕ್ಷದ ಹತ್ತು ಸಾವಿರ. ನನ್ನ ತಕ್ಕ ನೋಡಿದ್ರೆ ಎರಡು ಲಕ್ಷ ಐತಲ್ಲಪ್ಪ. ಹಾಂ, ಎಲ್ಲಿಂದ ತರೋಣ? ಎಲ್ಲ ಸೆಟು ಎರಡು ಲಕ್ಷ, ಎರಡು ಲಕ್ಷದೊಳಗೆ ಯಾವ ಲಾಂಗ್ ಸರ ಬರಲ್ಲ.
ಅಯ್ಯೋ, ಈಗ ಎಲ್ಲಿ ಬರ್ತಾವಪ್ಪ? ಇದೆ ನಿನಗೆ ತೋರ್ಸಿರೋದು ಇದೇ ಕಮ್ಮಿ ರೇಟಿಂದು ನೋಡು. ಇಷ್ಟ ಆದ್ರೆ ತಗ.
ನನ್ನ ತಕ್ಕ ಎರಡು ಲಕ್ಷ ಅಷ್ಟೇ ಸೆಟ್ ಇರೋದು, ಇನ್ನು ಮಿಕ್ಕಿದ ದುಡ್ಡಿಗೆ?
ಹಾಂ, ಇನ್ನು ಮುಕ್ಕಿದ ದುಡ್ಡಿಗೆ ಇನ್ನೇನ್ ಮಾಡ್ತಿ? ಕಂತ್ ಕಂತು ತಿಂಗಳಿಗೆ ಒಂದ್ಸಲ ಕಟ್ಟಂತ ತಗ.
ಸೆಟು ಎರಡೂವರೆ ಲಕ್ಷ ಕೊಟ್ಬಿಡ್ತೀನಿ, ಸರ ಕೊಟ್ಬಿಡ್ರಿ.
ಅಯ್ಯೋ ದೇವ್ರೆ, ಇದೇನ್ ತರಕಾರಿ ವ್ಯಾಪಾರ ಏನಪ್ಪಾ? ಒಂದು ಗ್ರಾಮು ಒಂದು ಮಿಲಿನೂ ಬಿಡಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಹ್ಮ್ ಏನೋ ನೀನ್ ವಿಶ್ವಾಸತಾನೋ ಅಂತ ಐದ್ ಸಾವಿರ ಬಿಡ್ತೀನಿ ನೋಡು. ಮೂರು ಲಕ್ಷದ ಐದು ಸಾವಿರ ಕ್ಯಾಶ್ ಕೊಟ್ಟು ತಗೊಂಡೋಗೋದಾದ್ರೆ ತಗೊಂಡೋಗು, ಇಲ್ಲ ಅಂದ್ರೆ ನನಗೆ ಕೆಲಸ ಐತೆ, ಇನ್ನೊಂದ್ ದಿವಸ ಬಾರಪ್ಪ.
ಅಯ್ಯೋ, ಇವನೇನು ಸೇಟು ಮಗ ಕೊಡಿ ಹಂಗೆ ಅಂದ, ಏನು ಮಾಡೋದತ್ಲ. ಹ್ಞೂ, ಕಂತು ನಂಗೆ ಕಟ್ತೀನಿ ಅಂತ ತಗೊಂಡೋಗೋಣ. ಲೋನ್ ಸ್ಪೀಕರ್ ಮೂರು ಲಕ್ಷಕ್ಕೆ ಮಾಡಿಸ್ತೀನಿ ತಡಿ. ಅಪ್ಪ ಸೆಟ್ಟು ಏನ ಹಾಂ, ನಿನ್ನ ಅಂಗಡಿಗೆ ಬರಬೇಕು ಅಂತ ಬಂದೀನಿ, ಮೂರು ಲಕ್ಷ ರೂಪಾಯಿಗೆ ಕೊಡು ನೋಡೋಣ. ಕೈಯ ಕೊಡ್ರಿ ಅಣ್ಣ, ಹೆಂಗೈತೆ?
ಹ್ಞೂ ನೋಡು ಇದು.
ಸೆಟು, ನಾನು ಕೇಳಿದ್ದು ಈ ಸರ.
ನೀನ್ ಕೇಳಿದ ಸರನೇ ಇದು. ನಾವು ಆ ಥರ ಶೋಕೇಶಿಗೆ ಮಾಡಿಸಿಟ್ಟಿರ್ತೀವಲ್ಲ, ಎಕ್ಸ್ಟ್ರಾ ಪೀಸ್ ಇರ್ತವೆ, ಅದನ್ನ ತೆಗಿಯಲ್ಲ, ಅದಕ್ಕೆ ಇದನ್ನ ತಕ್ಕೊಡ್ತಿದ್ದೀನಿ.
ಹ್ಞೂ, ಚೆನ್ನಾಗೈತಿ. ಹ್ಞೂ, ಲೆಕ್ಕ ಹಾಕ್ರಿ, ಇನ್ನೇನು ಮಾಡ್ತೀರಾ? ಮೂರು ಲಕ್ಷಕ್ಕೆ ಮಾಡ್ಕೊಳ್ರಿ ಅತ್ಲ.
ಮೂರು ಲಕ್ಷ ಆಯ್ತಪ್ಪ. ಈಗ ನೀನು ಎಷ್ಟು ಕಟ್ತೀಯ ಅಷ್ಟು ಕಟ್ಟು. ಇನ್ನು ಉಳಿದಿದ್ದು ತಿಂಗಳ ಐದು ಸಾವಿರ ಕಟ್ಟು. ಒಂದು ಲಕ್ಷಕ್ಕೆ ಎಷ್ಟು ತಿಂಗಳಾಗುತ್ತೆ ಅಷ್ಟು ತಿಂಗಳು ನಾನು ಬರ್ದಿರ್ತೀನಿ. ಬಂದು ಬಂದು ಕರೆಕ್ಟ್ ಟೈಮಿಗೆ ಕೊಟ್ಟು ಹೋಗ್ಬೇಕು. ಇಲ್ಲ ಅಂದರೆ ನಾನು ನಿಮ್ಮ ಮನೆ ಬಾಗ್ಲಿಗೆ ಬಂದು ಕೇಳ್ತೀನಿ.
ಸೀಟು ಕಟ್ತೀನಿ ಈಗ ಕರೆಕ್ಟಾಗಿ ಇನ್ನೊಂದು ಸತಿ ತೂಕ ಮಾಡಿಕೊಡ್ರಿ.
ಸರಿ, ಬಾಕ್ಸಿಗೆ ಹಾಕ್ಕೊಡ್ತೀನಿ ಕೊಡಪ್ಪ.
ಏ, ಬಾಕ್ಸ್ ಗಿಕ್ಸ್ ಏನು ಬೇಡ, ನಾನು ಹಿಂಗೆ ಜೋಬಲ್ಲಿ ಹಾಕೊಂಡು ಹೋಗ್ತೀನಿ.
ದುಡ್ಡು ಕೊಡ್ತೀನಿ ತಡೀರಿ. ಹ್ಞೂ ತಗೊಳ್ಳಿ ಸೇಟು, ಇದ್ರ ಕರೆಕ್ಟಾಗಿ ಎರಡು ಲಕ್ಷ ಇದ್ದಾವೆ, ಇನ್ನೊಂದು ಸಲ ಎಣಿಸ್ಕ.
ಇರ್ಲಿ ಇರ್ಲಿ ಬಿಡಪ್ಪ, ನಿನ್ನ ಮೇಲೆ ನಂಬಿಕೆ ಐತೆ. ಒಂದು ಲಕ್ಷ ರೂಪಾಯಿ ಎಲ್ಲ ಬರ್ದಿದ್ದೀನಿ ಲೆಕ್ಕ, ಕರೆಕ್ಟಾಗೆ ಒಂದನೇ ತಾರೀಕು ಐದು ಸಾವಿರ ತಂದು ಕಟ್ಬಿಡು.
ಒಂದನೇ ತಾರೀಕು ಅವನಿಗೂ ಬಡ್ಡಿ ಕೊಡಬೇಕು, ಇವನಿಗೂ. ಒಂದನೇ ತಾರೀಕು ಆಗಲ್ಲ ಸೇಟು, ಹದಿನೈದನೇ ತಾರೀಕು ಕಟ್ತೀನಿ.
ಆಯ್ತಾಯ್ತು, ಕರೆಕ್ಟಾಗಿ ಹದಿನೈದನೇ ತಾರೀಕು ತಂದು ಕೊಡ್ರಿ.
ಸರಿ ಸೇಟು, ನಾನು ಇದನ್ನು ಜೋಬಾಗ ಹಾಕೊಂಡು ಹೋಗ್ತೀನಿ. ಈ ವಿಷಯ ನಮ್ಮ ಅಮ್ಮಗೆ ಹೇಳ್ಬೇಡ, ನಾನು ಕರೆಕ್ಟಾಗಿ ಕೊಡ್ತೀನಿ. ನಾನು ಹೆಂಡ್ತಿಗೆ ತಗೊಂಡು ಹೋಗ್ತಿರೋದು ಇದು ಸರ.
ಅದಕ್ಕೆ ಏನಣ್ಣ, ನೀವು ಕರೆಕ್ಟ್ ಟೈಮಿಗೆ ತಂದು ಕೊಟ್ರೆ ಆಯಿತು.
ಸರಿ ಸರಿ, ನಾನೇನು ಬರ್ತೀನಿ ತಾಳಪ್ಪ. ಅಯ್ಯೋ, ಇದು ನನ್ನ ಡಾರ್ಲಿಂಗ್ ಹಾಕಂದ್ರೆ ಎಷ್ಟು ಚೆನ್ನಾಗಿ ಕಾಣ್ಬೋದು.
ಹ್ಞೂ ಸರಿಯಾದ ಬಕ್ರ, ಎರಡು ಲಕ್ಷದ ಸರನ ಮೂರು ಲಕ್ಷಕ್ಕೆ ಕೊಟ್ಟು ಕಳ್ಸಿದ್ದೀನಿ. ಇಂಥ ತಿಂಗಳಿಗೆ ಎರಡು ಸಿಕ್ಕರೆ ಸಾಕು. ಹ್ಞೂ ನಮ್ದಕ್ಕೆ ವ್ಯಾಪಾರ ಮಾಡಿ ಹೊಟ್ಟೆ ತುಂಬ ಹಸ್ತಿದೆ, ಊಟ ಮಾಡ್ಕೊಂಡು ಬರೋಣ.
ಅಯ್ಯೋ, ಯಾರಪ್ಪ ಹಿಂಗ್ ಬಡಿತದಾರೆ? ಬಂದೆ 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 ಬಂದೆ. ಆ ತನಕ ಪುರ್ಸತ್ತಿಲ್ಲ, ಯಾರಿರ್ಬೋದು? ಸೋಮು ಏನಾರ ಬಂದ ಏನ? ನಿನ್ನೇನೆ ಹೇಳ್ ಕಳ್ಸೀನಿ, ದೊಡ್ಡ ಲಾಂಗ್ ಸರ ತರ ತನಕ ಬರಬೇಡ ಅಂತ. ಮತ್ ಬಂದ ಬಂದೆ. ಓ ನೀವಾ? ಹಂಗ ಬಾಗ್ಲು ಬಡಿಯೋದು, ಮೆಲ್ಲಕ್ ಬಡಿಯಕ್ ಬರಲ್ರ?
ಎಲ್ಲಿಗೆ ಹೋಗಿದ್ದೆ? ಏನ್ ಮಾಡ್ತಿದ್ದೆ ಒಳ ಕೆಲ್ಸನ? ಎಷ್ಟೊತ್ತಾತ್ ನಾನು ಬಡಿಯಕ್ ಹಿಡ್ದು?
ಅಯ್ಯೋ ಅಯ್ಯೋ ಅಯ್ಯೋ, ತೆಗಿಯೋ ತನಕನೂ ಪುರ್ಸತ್ತಿಲ್ಲ ಹಂಗೆ.
ಇಷ್ಟ ತನಕ ಮಾಡ್ತೀಯ, ಐದು ನಿಮಿಷ ಆತ್ ನಾನು ಬಡಿಯಕ್ ಹಿಡ್ದು.
ಹ್ಮ್, ಬರ್ರಿ, ತೆಗಿಯೋ ತನಕನೂ ಪುರ್ಸತ್ತಿಲ್ಲ ಹಂಗೆ ಬಡಿತೀರ. ಅಕ್ಕಪಕ್ಕದಾರ ಏನ್ ಅನ್ಕನಲ್ಲ.
ಏನ್ ಅನ್ಕಂತಾರೆ? ಗಂಡ ಬಂದು ಬಾಗ್ಲು ಬಡಿತದಾನೆ ಅನ್ಕಂತಾರೆ.
ಹ್ಮ್, ಬಾಗ್ಲು ಬಡಿತದೇನೆ ಅನ್ನಲ್ಲ, ಈಕೆ ಏನ್ ಮಾಡ್ತದಾಳೇನೋ ಒಳಗೆ, ಕದನ ತೆಗಿಯಲ್ ಗಂಡಗೆ ಅನ್ಕಂತಾರೆ.
ನಿನಗೆ ತಲೆ ಕೆಟ್ಟಿತ್ ನಿನಗೆ.
ತಾಳ್ರಿ, ನಿಮ್ಮ ಹತ್ರ ಕಟ್ಕೊಂಡ್ಮೇಲೆ ನಮಗೆ ತಲೆನೂ ಕೆಡ್ಬೇಕು, ಎಲ್ಲದೂ ಕೆಡ್ಬೇಕು.
ಹೋಗು, ಉಣ್ಣಕ್ಕೆ ಮಾಡಿ ತಗೊಂಬ.
ಫಸ್ಟು ಕೈ ಕಾಲು ಮಕ ತೊಳ್ಕೊಂಡು ಬರೋಗ್ರಿ, ಇಲ್ಲಾಂದ್ರೆ ನೀರು ಕಾಸ್ತಿದ್ದೀನಿ, ಸ್ನಾನ ಮಾಡ್ಕೊಂಡ್ ಬರೋಗ್ರಿ, ಅಂಡದ ನೀರದಾವೆ.
ಹೊಟ್ಟೆ ಹಸ್ಬಿಡಿತ್ ಕಣೆ, ಆಮೇಲೆ ಸ್ನಾನ ಮಾಡ್ತೀನಿ, ಕೈ ತೊಳ್ಕೊಂಡು ಊಟ ಮಾಡ್ತೀನಿ. ಊಟಕ್ಕೆ ತರೋಕ್ ಫಸ್ಟ್.
ಯಾವಾಗ ನೋಡು ತಿನ್ನೋದೆ, ತಿಂದು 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 ಹೆಂಗಾಗಿದಾರೆ ನೋಡು. ಹೆಂಡ್ತಿ ಸಾಕ್ಬೇಕು ಅನ್ನೋದಿಲ್ಲ, ತಿನ್ನೋದು ದುಡ್ದು ದೊಡ್ಡ ಇವ್ರಿಗೆ ಮಾಡ ಹಾಕ್ಬೇಕು.
ಏನೇ ಅದು ಗೊಣಗಾಡ್ತದೀಯಾ? ಹೋಗು ಉಣ್ಣಕ್ ತಂಬ.
ತರ್ತೀನಿ, ಕುತ್ಕೊಳ್ರಿ. ನಂದು ಒಂದು ಕರ್ಮ, ಎಂತಾನೆ ಕೊಟ್ಬಿಟ್ರು ಹ್ಮ್, ನಮ್ಮಪ್ಪ.
ಇವಳಿಗೆ ನಾನಂದ್ರೆ ಇಷ್ಟನೇ ಇಲ್ಲ. ನಾನು ದುಡ್ಡು ತರ್ತೀನಲ್ಲ, ದುಡ್ಡು ದುಡ್ದು ಅದಷ್ಟೇ ಬೇಕು, ದುಡ್ಡಿಗಷ್ಟೇ ಕಾಯ್ತಿರ್ತಾಳೆ. ನಮ್ಮ ಅಪ್ಪಗೆ ಹೇಳ್ತೆ, ಬೇಡ ಕಣಪ್ಪ, ನನಗೆ ಮದುವೆ ಮಾಡ್ಬೇಡ, ನಾನು ಹಿಂಗೆ ಅದೀನಿ, ಯಾವ ಹುಡುಗಿನೂ ಒಪ್ಪಲ್ಲ ಅಂತ. ಇಲ್ಲಪ್ಪ, ಅಂದ ಚಂದನೆ ಮುಖ್ಯ ಅಲ್ಲ, ಆ ಹೆಣ್ಮಕ್ಳು ಒಳ್ಳೆಯವ್ರಿರ್ತಾರೆ. ಹ್ಞೂ ಇದಾಳ್ ನೋಡಿಕ್ಕಿ ರಾಕ್ಷಸಿ ಅಂತ ಉಣ್ಣಕ್ ಮಾಡಾಕಕ್ಕೆ ಅಳ್ತಾಳೆ, ಉಣ್ಣಕ್ ಮಾಡಾಕಕ್ಕೆ.
ಏನು ಕರ್ಮ ಮಾಡಿನ ಏನ ಈ ಮನೆಗೆ.
ಏನೇ ಅದು? ಏನ್ ಎತ್ತಾಗ್ತದೀಯಾ?
ನಾನೇನ್ ಎತ್ತಾಗ್ತಿಲ್ಲ, ಕೈ ಜಾರಿ ಬಿತ್ತು.
ಗೊತ್ತು ತಗ, ನಿನಗ್ ನಾನಂದ್ರೆ ಇಷ್ಟ ಇಲ್ಲ. ಆ ಉಣ್ಣಕ್ ತಂಬ ಅಂದ್ರೆ ಹಂಗೆ ಆ ಅಡ್ಗೆ ಮನೆ ಸಾಮಾನೆಲ್ಲ ಎತ್ತಾಗ್ತದೀಯ. ನನಗೇನ್ ಗೊತ್ತಾಗಲ್ಲ ಅಂತ ತಿಳ್ಕಂದೀಯಾ?
ಅದು ಈಗ ಗೊತ್ತಾತೇನ ನಿಮ್ಗೆ? ಆ ಮದುವೆಗಿನ ಮುಂಚೆ ನಾನು ಬೇಡ ಅಂತ ಹೇಳ್ಬೇಕಾಯ್ತು.
ನೀನೇನ್ ಬಾಯ ಕಡು ಬಿಟ್ಕೊಂಡಿದ್ದೇನೆ, ನೀನೇ ಬೇಡ ಅಂತ ಹೇಳ್ಬೇಕಾಯ್ತು.
ಏನ್ ಮಾಡೋದು, ನಾವು ಅಪ್ಪ ಅಮ್ಮಗೆ ಬೆಲೆ ಕೊಟ್ಟು ಮದ್ವೆ ಆದ್ವಿ. ನಮ್ಮ ಕರ್ಮ, ಬಡವರಾಗಿ ಯಾಕೆ ಹುಟ್ಟು ಹುಟ್ಟಬಾರ್ದು ಅನ್ನೋದು ಇದಕ್ಕೆ. ನಮಗೇನೊಂದು ಆ, ಇಷ್ಟ ಆಗಿರೋದು ಮಾಡೋಕ್ಕಾಗಲ್ಲ.
ಉಣ್ಣಕ್ ತರೋಗಿ ಹಂಗೆ ಬಂದೆಲ್ಲ.
ಸರಿ, ಸಾರ್ ಬಿಸಿ ಇಟ್ಟಿನಿ. ಏನ್ ಬರೀ ಉಣ್ಣಾಕ್ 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 ಅಂತೀರಲ್ಲ, ಏನ್ ತಂದಿರ? ಆ ಒಂದು ಒಡವೆ ತಂದು ಹಾಕಿದ್ದೀರಾ, ಒಂದು ಅಪ್ಪ ಅಂತ ಸೀರೆ ಕೊಡ್ಸಿದ್ದೀರಾ? ಎಲ್ಲ ದೀಪಾವಳಿ ಹಬ್ಬ, ಆ ಹೆಣ್ಮಕ್ಳಂಗೆ ಹೆಂಗ್ ಸೀರೆ ತಗೊಂಬರ್ತಾರೆ ಹೋಗೋಗಿ ಹೋಗೋಗಿ. ಆ ನೀವೇನಾರ ಒಂದು ತಂದು ಕೊಟ್ಟಿದ್ದೀರಾ? ರೇಷನಿಗೆ ತರದೇ ದುಡ್ಡು ಭಂಗ.
ಅದ್ಯಾಕೆ ಹಂಗಂತೀಯ? ದುಡ್ಡು ದುಡ್ಡೆಲ್ಲ ಆ ಸಾವಿರ ಗಟ್ಲೆ ತಂದು ಕೊಡ್ತೀನಲ್ಲಿ, ದಿಸಾಲು ತಂದು ಕೊಡ್ತೀನಿ. ಆ ಮೂರ್ ಮೂರ್ ನಾಲ್ಕು ನಾಲ್ಕು ದಿವಸ ಹೋದಾಗ ಐದೈದು ಸಾವಿರ ಆರಾರು ಸಾವಿರ ತಂದು ಕೊಟ್ಟಿನಿ. ನಾಲ್ಕು ದಿವಸ ಆ ಟ್ರಿಪ್ ಹೋಗಿ ಬಂದಿರೋದು. ನನಗೆ ಬೆನ್ನು ಅನ್ನೋದು ನೋವು ಐತಿ. ಆ ಹೆಂಗದಿರಿ, ಹುಷಾರದಿರಾ ಅಂತ ಕೇಳಂಗಿಲ್ಲ. ಆ ಅಲ್ಲಿ ಟ್ರಿಪ್ ಹೋಗಿತ್ತಕ್ಕ ಒಂದು ಫೋನು, ಸತ್ತಿದಾನ ಬದುಕಿದಾನ ಅಂತ. ಹಂಗೆ ಟ್ರಿಪ್ ಕರ್ಕೊಂಡೋಗಿದ್ದು ಹೆಂಡ್ತಿರು ಐವತ್ತು ಸತಿ ಮಾಡ್ತಾರೆ, ಹೆಂಗದಿರಿ, ಹುಷಾರದಿರಾ, ಉಂಡ್ರಾ ತಿಂದ್ರ ಅಂತ. ನಿನಗೇನಾರ ಐತಾ ಅದು?
ಮನೆಗೆ ನೋಡ್ಕೊಳೋದಲ್ದೆ ಇನ್ನು ಹೋಗಿ ತಕ್ಕ ಬೇರೆ ಫೋನ್ ಮಾಡ್ತಾರೆ ನಿಮಗೆ. ಎಷ್ಟು ತಂದಿರಾ ದುಡ್ಡ? ಕೊಡ್ರಿ, ನಾನು ರೇಷನ್ ತರಬೇಕು, ಹಬ್ಬಕ್ಕೆ ಸೀರೆ ತಗೋಬೇಕು.
ದುಡ್ಡು ಸಾವ್ಕಾರ ಕೊಟ್ಟಿಲ್ಲ, ಸಾಯಂಕಾಲ ಕೊಡ್ತೀನಿ ಕಣಪ್ಪ ಅಂದ್ರು. ಬಂದೆ ಬೈಗಿ ತಕೊಂಡು ಉಂಡು ಹೋಗೋಣ ಅಂತ. ದುಡ್ಡು ಮಾತ್ರ ಕೇಳಿ, ದುಡ್ಡು ಮಾತ್ರ ಕೇಳು, ಉಣ್ಣಕ್ ಮಾಡಕ್ಕ ಸಾವಿರ ಮಾತಾಡು.
ಹ್ಞೂ ಇಂಥವ್ರು ಕಟ್ಕೊಂಬಿಟ್ರೆ ಆತಲ್ಲ, ದುಡ್ಡೇ ತಂದಿಲ್ಲ ಸೀರೆ ತಗೋಣ ಅಂದ್ರೆ.
ಅಯ್ಯೋ, ನನ್ನ ಡಾರ್ಲಿಂಗಿಗೆ ಸರ ಕೊಟ್ಟರೆ ಎಷ್ಟು ಖುಷಿ ಪಡ್ತಾಳಪ್ಪ. ನಾನು ಅವಳು ಹಾಕಂದ್ರೆ ಎಷ್ಟು ಚೆನ್ನಾಗಿ ಕಾಣಣ ಬಂಗಾರಿ.
ಯಾರೋ ಬಂದಂಗಾತಲ್ಲ, ಯಾರು ಬಂದ್ರು ತಡಿ ನೋಡೋಣ.
ಅಯ್ಯೋ, ನನ್ನ ಬಂಗಾರಿ ಬಂದು ಬಾಗಿಲು ತೆಗೆದ ತಕ್ಷಣ ಈ ಸರ ಅವಳಿಗೆ ಹಾಕ್ಬಿಡ್ತೀನಿ, ಎಷ್ಟು ಖುಷಿ ಪಡೋಣ.
ಯಾರ ಏನ ಉಣ್ಣನ ಅಂತಂದ್ರೆ ಬಾಗ್ಲು ಬಡಿತದಾರೆ, ಅಕ್ಕಪಕ್ಕತಾರೇನ. ಸೀರೆ ತೋರ್ಸಕ್ ಬಂದು ಬಿಡ್ತಾರ ಹಂಗೆ ನನ್ನ ಹೆಂಡ್ತಿ. ಬಂದೆ ಬಂದೆ.